ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್. ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ.
Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. ನಿಮಗೆಲ್ಲ ಗೊತ್ತಿದೆ, ಈಗಾಗಲೇ ಎಲ್ಲ aadhaar ಕಾರ್ಡ್ link ಮಾಡಿಸ್ಬೇಕು pan ಕಾರ್ಡ್ಗೆ ಅಂತ ಎಲ್ಲ ಫುಲ್ಲು ಓಡಾಡ್ತಾ ಇರ್ತೀರ, ಎಲ್ಲ ಬ್ಯುಸಿಯಾಗಿರ್ತೀರ ಫುಲ್ಲು. ಇವತ್ತೇ last date 30 June, 30 ಕೊನೆ ದಿನಾಂಕ, ನಾವು ಲಿಂಕನ್ನು ಮಾಡಿಸ್ಲೇಬೇಕು ಅಂತ ಫುಲ್ಲು ಅವ್ರು ಇವ್ರಿಗೆ ಕಾಲ್ ಮಾಡಿಕೊಂಡು ಅವ್ರಿವ್ರು ಕೇಳ್ಕೊಂಡೆಲ್ಲ ಒದ್ದಾಡ್ತಾ ಇರ್ತೀರ. ಆದರೆ ಒಂದು ತಪ್ಪು ನಂಬಿಕೆ ಆಗಿರುವಂಥದ್ದು ಹೌದು, ಜೂನ್ 30 aadhaar ಕಾರ್ಡ್ link ಮಾಡೋದಕ್ಕೆ ಕೊನೆ ದಿನಾಂಕ ಅಲ್ಲ, ಅದೆಲ್ಲ ಒಂದು ರೀತಿ ವದಂತಿ ಆಗಿರುವಂಥದ್ದು, ಅದೆಲ್ಲ ನಿಜ ಅಲ್ಲ. ಜುಲೈ 1ರಿಂದ ಒಂದು ಹೊಸ ರೂಲನ್ನು ಮಾಡಿದೆ ನಮ್ಮ ಭಾರತ ಸರ್ಕಾರ. ಏನು ಅಂದರೆ, ಜುಲೈ 1ರಿಂದ ನೀವೇನಾದರೂ ಈ ಒಂದು pan ಕಾರ್ಡನ್ನು ಮಾಡಿಸ್ಬೇಕು ಅಂತ ಇದ್ದೀರಾ ಅಂದರೆ aadhaar ಕಾರ್ಡ್ number ಇರಲೇಬೇಕು, ಇದು ಮ್ಯಾಂಡೇಟರಿ ಅಂತ ಮಾಡಿರುವಂಥದ್ದು. ಮತ್ತು ನೀವು ಜುಲೈ 1ರಿಂದ ನೀವು ನಿಮ್ಮ aadhaar ಕಾರ್ಡಿಗೆ pan ಕಾರ್ಡನ್ನು link ಮಾಡಿಸ್ಬೇಕು. ಇದು ಜುಲೈ 1ರಿಂದ ಆಗುತ್ತೆ. ಆದರೆ ಯಾವುದೇ ಒಂದು ಕೊನೆ ದಿನಾಂಕ ಅಂತ ನಮ್ಮ ಸರ್ಕಾರ ನಿಗದಿ ಮಾಡಿಲ್ಲ. ನೀವು ಜುಲೈ 1ರಿಂದ ನೀವು ಯಾವಾಗ ಬೇಕಾದರೂ ಇಷ್ಟು ಲಿಮಿಟ್ ಕೊಡ್ಬೋದು, ಆಮೇಲೆ ಇಷ್ಟು ದಿನದೊಳಗೆ ಮಾಡಿಸ್ಕೊಳ್ಳಿ ಅಂತ. ಆಮೇಲೆ ನೀವು aadhaar ಕಾರ್ಡ್ ಮಾಡಿಸ್ಕೊಬೇಕು ಅಥವಾ pan ಕಾರ್ಡ್ ಮಾಡಿಸ್ಕೊಬೇಕು ಅಂದರೆ ನೀವು ಅವನ್ನು link ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ, link ಮಾಡಲೇಬೇಕು, ಮ್ಯಾಂಡೇಟರಿ. ಅದರಿಂದ ಜುಲೈ 1 ಅಷ್ಟೇ. ಜುಲೈ 1 ಆದಮೇಲೆ ಇದನ್ನು ನೀವು ಏನಾದರೂ ಹೊಸ್ದಾಗಿ ತೊಗೋತೀರಾ ಅಂದರೆ link ಮಾಡಿಸ್ಬೇಕು. ಮುಂಚೆ ನೀವು ತೊಗೊಂಡಿದ್ದೀರಾ ಅಂದರೆ ಆಮೇಲೆ ಜುಲೈ 1 ಆದ ನಂತರ ನೀವು link ಮಾಡಿಸ್ಬೋದಾಗುತ್ತೆ, link ಮಾಡಿಸ್ಕೊಬೋದು. ಆದರೆ ಯಾವುದೇ ಒಂದು ಕೊನೆ ದಿನಾಂಕವನ್ನು ನಿಗದಿ ಮಾಡಿಲ್ಲ ನಮ್ಮ ಸರ್ಕಾರ. ನೀವು ಅದ್ರ ಬಗ್ಗೆ ತಲೆಗೆಡಿಸ್ಕೊಂಬಿಡಿ, ಈಗ ಇವತ್ತು last date ಅಂತ ಅಂದ್ಕೊಂಬಿಡಿ. ಯಾವುದೇ ಒಂದು last date ಅಂತ ಸರ್ಕಾರ ಅನೌನ್ಸ್ ಮಾಡಿಲ್ಲ. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.